ಬಾರ್ಬಡೋಸ್ನಿಂದ ದೆಹಲಿಗೆ ಆಗಮಿಸಿರುವಂತಹ ನಮ್ಮ ಚಾಂಪಿಯನ್ಗಳು ಈಗ ಪ್ರಧಾನಿ ಮೋದಿಯವರ ನಿವಾಸದಲ್ಲಿದ್ದಾರೆ. ಪ್ರಧಾನಿ ಮೋದಿಯವರು ಈಗ ನಮ್ಮ ಚಾಂಪಿಯನ್ಗಳ ಜೊತೆ ಚರ್ಚೆ ಮಾಡ್ತಾ ಇದ್ದಾರೆ. ಈಗಾಗಲೇ ಟಿ ಟ್ವೆಂಟಿ ವಿಶ್ವಕಪ್ ಅನ್ನ ಮುಡಿಗೇರಿಸಿಕೊಂಡಿರುವ ಆಟಗಾರರು ಪ್ರಧಾನಿ ಮೋದಿಯವರ ಜೊತೆ ಮಾತುಕತೆ ನಡೆಸ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಟಿ ಟ್ವೆಂಟಿ ವಿಶ್ವಕಪ್ ಅನ್ನ ತಮ್ಮ ಮುಡಿಗೇರಿಸಿಕೊಂಡಿರುವಂತಹ rohith sharma ಅವರ ಪಡೆ ಈಗ ಪ್ರಧಾನಿ narendra modi ನಿವಾಸದಲ್ಲಿ ಇದೆ. ಅವರ ಜೊತೆಗೆ ಮಾತುಕತೆಯನ್ನ ಶುರು ಮಾಡಿದ್ದಾರೆ. ಈಗಾಗಲೇ ಪ್ರಧಾನಿ ಮೋದಿಯವರು ಅವರಿಗೆ ಅಭಿನಂದನೆ ಕೂಡ ತಿಳಿಸಿದ್ದಾರೆ. ಭಾರತದ ಆಟಗಾರರಿಗೆ ಇಲ್ಲಿವರೆಗೂ ಕೂಡ ಕನಸಾಗಿ ಉಳ್ಕೊಂಡಿದ್ದಂತಹ ಟ್ವಿ ಟಿ ಟ್ವೆಂಟಿ ವಿಶ್ವಕಪ್ ಏನಿದೆ ಅದು ಈಗ ನನಸಾಗಿದೆ. ನಮ್ಮ ಭಾರತದ ಕ್ರಿಕೆಟ್ ಪ್ಲೇಯರ್ಸ ಮುಡಿಗೆ ಈಗ ಸಿಕ್ಕಿರುವಂಥದ್ದು ಟಿ ಟ್ವೆಂಟಿ ವಿಶ್ವಕಪ್. ಹೀಗಾಗಿ ಅವರನ್ನ ಕರೆಸಿ ಅವ್ರ ಜೊತೆಗೆ ಮಾತನಾಡ್ತಾ ಇದ್ದಾರೆ ಪ್ರಧಾನಿ ಮೋದಿ ಅವರು. ಇದಕ್ಕಾಗಿ ಸಮಯ ಕೂಡ ಇವತ್ತು ನಿಗದಿ ಆಗಿತ್ತು. ಇವತ್ತು ಪ್ರಧಾನಿ ಮೋದಿಯವರ ಭೇಟಿಯ ಬಳಿಕ ವಾಂಖೆಡೆ ಸ್ಟೇಡಿಯಂನಲ್ಲಿ ಅದ್ಧೂರಿಯಾದಂಥ ಸಂಭ್ರಮ ಕೂಡ ಇರುತ್ತೆ. ಈಗ ಪ್ರಧಾನಿ ಮೋದಿಯವರನ್ನ ನಮ್ಮ ಭಾರತದ ಚಾಂಪಿಯನ್ಗಳು ಭೇಟಿಯಾಗಿ ಮಾತನಾಡಿದ್ದಾರೆ. ವಿಶ್ವಕಪ್ ಅನ್ನ ತೋರಿಸಿ ಸಂತಸವನ್ನ ಪಟ್ಟಿದ್ದಾರೆ. ಪ್ರಧಾನಿ ಮೋದಿ ಕೂಡ ಅವರಿಗೆ ವಿಶಸ್ ಕೂಡ ತಿಳಿಸಿದ್ದಾರೆ. ಈಗಾಗಲೇ ಅಭಿನಂದನೆ ತಿಳಿಸಿದ್ರು, ಆದ್ರೀಗ ಮುಖಾಮುಖಿಯಾಗಿ ಭೇಟಿಯಾಗಿ ಮಾತುಕತೆ ಕೂಡ ನಡೆಸಿದ್ದಾರೆ. team india ಆಟಗಾರರಲ್ಲಿ ಒಂದ್ ರೀತಿ ಹುಮ್ಮಸ್ಸು, ಯಾವಾಗ ಭಾರತಕ್ಕೆ ಕಾಲಿಡ್ತೀವೋ ಅಂತ ಕಾಯ್ತಾ ಇದ್ರು. ನಾಲ್ಕು ದಿನಗಳ ಕಾಲ ಕೂಡ ಮ್ಯಾಚ್ ಮುಗಿದ ಮೇಲೂ ಬಾರ್ಬಡೋಸ್ನಲ್ಲೇ ಉಳ್ಕೊಂಡಿದ್ರು. ಇವತ್ತು ದೆಹಲಿಗೆ ಆಗಮಿಸಿರುವಂತ ಚಾಂಪಿಯನ್ಗಳು ಪ್ರಧಾನಿ narendra modi ಭೇಟಿಯಾಗಿ ಅವ್ರ ಜೊತೆ ಕೂಡ ಮಾತನಾಡಿದ್ದಾರೆ. ಪ್ರಧಾನಿ ಮೋದಿ ಅವರಿಗೆ ಈ ಕಪ್ಪನ್ನ ಮತ್ತೊಮ್ಮೆ ಅವರ ಕೈಗೆ ಕೊಡೋದ್ರ ಮೂಲಕ ವಿಶಸ್ ತಿಳಿಸಿದ್ದಾರೆ. team india ಆಟಗಾರರು ಕೂಡ ಸಂತಸದಿಂದ ತಮ್ಮ ಆ ಅನುಭವವನ್ನ, ಈ ಟಿ ಟ್ವೆಂಟಿ ವಿಶ್ವಕಪ್ ಮ್ಯಾಚ್ನಲ್ಲಿ ಆದಂಥ ಅನುಭವಗಳನ್ನ ಹಂಚ್ಕೊಳ್ತಾ ಇದ್ದಾರೆ. ಯಾವ್ಯಾವ ರೀತಿಯಾಗಿ ಸವಾಲನ್ನ ಎದುರಿಸಿದ್ರು, ಸೌತ್ ಆಫ್ರಿಕಾದ ಬ್ಯಾಟರ್ಸ್ಗೆ ಬೌಲಿಂಗ್ ಮಾಡುವಂಥ ಸಾ ಈ ಆ ಒಂದು ಸವಾಲ್ ಹೇಗಿತ್ತು, ಅದೇ ರೀತಿಯಾಗಿ ಸೌತ್ ಆಫ್ರಿಕಾದವರು ಬೌಲಿಂಗ್ ಮಾಡುವಾಗ ನಾವು ಬ್ಯಾಟಿಂಗ್ ಮಾಡಿದ್ದು ಹೇಗಿತ್ತು, ಒಂದ್ ರೀತಿಯ ಕೌತುಕ ಕ್ಷಣಗಳು, ರೋಚಕ ಕ್ಷಣಗಳೇನಿರ್ತವೆ ಆ ಕ್ಷಣಗಳನ್ನ, ಸಂತಸದ ಅನುಭವಗಳನ್ನ ಪ್ರಧಾನಿ ಮೋದಿಯವರ ಜೊತೆಗೆ ಹಂಚ್ಕೊಳ್ತಾ ಇದ್ದಾರೆ. ಎಲ್ಲರೂ ಕೂಡ ಸಂತಸದಿಂದ ಇದ್ದಾರೆ. ಇವತ್ತು ವಾಂಖೆಡೆ ಸ್ಟೇಡಿಯಂನಲ್ಲೂ ಕೂಡ ಎರಡು ಪಾಯಿಂಟ್ ಎಂಟು ಕಿಲೋಮೀಟರ್ ರೋಡ್ ಶೋ ನಡೆಯುತ್ತೆ. ಅದಕ್ಕಾಗಿ ಕೂಡ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಅದಕ್ಕೂ ಮುನ್ನ ದೆಹಲಿಗೆ ಬಂದು ತಲುಪಿದ ತಕ್ಷಣನೇ ಈಗ rohit ಪಡೆ ಪೂರ್ತಿಯಾಗಿ ಪ್ರಧಾನಿ ಮೋದಿಯವರನ್ನ ಭೇಟಿಯಾಗಿದೆ. ಎಲ್ಲರೂ ಕೂಡ ಸಂತಸದಿಂದ ತಮ್ಮ ಈ ಒಂದು ಟಿ ಟ್ವೆಂಟಿ ವಿಶ್ವಕಪ್ ಮ್ಯಾಚ್ನ ಆ ಅನುಭವವನ್ನ ಹಂಚ್ಕೊಳ್ತಾ ಇದ್ದಾರೆ. ಹೇಗಿತ್ತು ಮ್ಯಾಚ್ ಅನ್ನೋದ್ರ ಬಗ್ಗೆ.
ನೋಡಿ, ಈಗಾಗಲೇ ವಿಶ್ವವನ್ನೇ ಗೆದ್ದಿರುವಂತಹ ವೀರರಿಗೆ ಪ್ರಧಾನಿ ಮೋದಿಯವರು ಕೂಡ ವಿಶಸ್ ತಿಳಿಸಿದ್ದಾರೆ. ಪ್ರಧಾನಿ ಮೋದಿಯವರ ಮನೆಗೆ ಭೇಟಿ ಕೊಟ್ಟಿರುವಂತಹ rohit ಬಾಯ್ಸ್ ಈಗ ಅದರ ಬಗ್ಗೆನೇ ಚರ್ಚೆ ಮಾಡ್ತಾ ಇದ್ದಾರೆ. ಹೇಗಿತ್ತು ಆ ಒಂದು ಎಕ್ಸ್ಪೀರಿಯನ್ಸ್ ಅನ್ನೋದ್ರ ಬಗ್ಗೆ ಮೋದಿಯವರ ಜೊತೆಗೆ ಕುಳಿತುಕೊಂಡು rahul dravid ಇರ್ಬೋದು, rohith sharma, virat kohli, ಅದೇ ರೀತಿಯಾಗಿ ಹಾರ್ದಿಕ್ ಪಾಂಡ್ಯ ಸೇರಿದಂತೆ ಒಬ್ಬೊಬ್ರು ಕೂಡ ತಮ್ಮ ಎಕ್ಸ್ಪೀರಿಯನ್ಸ್ ಅನ್ನ ಹಂಚ್ಕೊಳ್ತಾ ಇದ್ದಾರೆ. ಬಹಳ ಸಂತಸದಿಂದ ಮಾತನಾಡ್ತಾ ಇದ್ದಾರೆ. ಪ್ರಧಾನಿ ಮೋದಿ ಕೂಡ ಅವರಿಗೆ ಅಭಿನಂದನೆಗಳನ್ನ ತಿಳಿಸಿದ್ದಾರೆ. ಇಲ್ಲಿವರೆಗೂ ಕೂಡ ವಿಶ್ವವೇ ಕಾತುರದಿಂದ ಕಾಯ್ತಾ ಇತ್ತು, ಈ ಒಂದು ಲಾಸ್ಟ್ ಮ್ಯಾಚ್ ಶನಿವಾರ ಏನಾಯ್ತು, ಅದಕ್ಕೋಸ್ಕರ ಯಾರು ಗೆಲ್ತಾರೆ ಅನ್ನುವಂಥ ಕುತೂಹಲ ಇತ್ತು. ಆ ಒಂದು ಕುತೂಹಲಕ್ಕೆ ತೆರೆ ಎಳೆದಿದೆ ನಮ್ಮ ಟೀಮ್ ಇಂಡಿಯಾದ ಆಟಗಾರರು. ರಣರೋಚಕವಾಗಿ ಆಟವನ್ನು ಆಡಿದ್ರು. ಒಬ್ಬೊಬ್ಬರ ಬ್ಯಾಟಿಂಗ್ ಸ್ಟೈಲ್ ಇರ್ಬೋದು, ಅದೇ ರೀತಿಯಾಗಿ ಬೌಲಿಂಗ್ ಇರ್ಬೋದು, ಅದೇ ರೀತಿಯಾಗಿ ಸೂರ್ಯಕುಮಾರ್ ಯಾದವ್ ಅವರ ಆ ಎರಡು ಕ್ಯಾಚ್ ಏನಿದೆ ಅದಿರ್ಬೋದು. ರಾಜ್ಯ ಅಷ್ಟೇ ಅಲ್ಲ, ದೇಶದಾದ್ಯಂತ ವಿಶ್ವದಾದ್ಯಂತ ಕೂಡ ಈಗ ಅವೆಲ್ಲವೂ ಚರ್ಚೆ ಆಗ್ತಾ ಇದ್ದಾವೆ. ಅವರ ಸಂತಸದ ವಿಡಿಯೋಗಳು ವೈರಲ್ ಆಗ್ತಾ ಇದ್ದಾವೆ. ಅದರ ಬೆನ್ನಲ್ಲೇ ಪ್ರಧಾನಿ ಮೋದಿಯವರ ಭೇಟಿ ಕೂಡ ಸಾಕಷ್ಟು ಸಂತಸವನ್ನ ತಂದುಕೊಟ್ಟಿದೆ ಟೀಮ್ ಇಂಡಿಯಾದ ಪ್ಲೇಯರ್ಸ್ಗೆ. ಈಗ ಟೀಮ್ ಇಂಡಿಯಾ ಪ್ಲೇಯರ್ಸ್ ಈಗ ನಮ್ಮ ಚಾಂಪಿಯನ್ಗಳು ಏನಿದ್ದಾರೆ, ಪ್ರಧಾನಿ ಮೋದಿಯವರ ನಿವಾಸದಲ್ಲಿ ಇದ್ದು ಅವರಿಂದ ಕೂಡ ವಿಶಸ್ನ ಪಡ್ಕೊಂಡಿದ್ದಾರೆ. ಅವರು ಮತ್ತೆ ತಮ್ಮ ಕೈಯಿಂದ ಕ್ರಿಕೆಟ್ ನಮ್ಮ ಪ್ಲೇಯರ್ಸ್ಗೆ ವಿಶ್ವಕಪ್ಪನ್ನ ಕೊಡುವ ಮೂಲಕ ಹಾರೈಸಿದ್ದಾರೆ. ಈ ಒಂದು ಸಂತಸದ ಕ್ಷಣಗಳನ್ನ ನೀವು ಟಿವಿ ಸ್ಕ್ರೀನ್ನಲ್ಲಿ ನೋಡ್ತಾ ಇದ್ದೀರಾ. ಯಾವ ರೀತಿಯಾಗಿ ತಮ್ಮ ಎಕ್ಸ್ಪೀರಿಯನ್ಸನ್ನ rohith sharma ಇರ್ಬೋದು, virat kohli, ಹಾರ್ದಿಕ್ ಪಾಂಡ್ಯ ಮತ್ತೆ rahul dravid ಅವರು ನಮ್ಮ ಟೀಮ್ ಹೇಗಾಡ್ತು ಅನ್ನೋದ್ರ ಬಗ್ಗೆ ಅವರು ಕೂಡ ತಮ್ಮ ಅನಿಸಿಕೆಗಳನ್ನ ಹಂಚ್ಕೊಳ್ತಾ ಇದ್ದಾರೆ. ಒಟ್ನಲ್ಲಿ ಈ ಬಾರಿ ಗೆದ್ದಂತಹ ಟಿ ಟ್ವೆಂಟಿ ವಿಶ್ವಕಪ್ ಏನಿದೆ, ಇಡೀ ಜಗತ್ತೇ ಒಂದ್ ರೀತಿಯಾಗಿ ಹುಬ್ಬೇರಿಸಿ ನೋಡುವಂತಹ ರಣರೋಚಕ ಪಂದ್ಯ ಆಗಿತ್ತು. ಯಾರ್ ಗೆಲ್ತಾರೆ ಯಾರ್ ಸೋಲ್ತಾರೆ ಅನ್ನುವಂಥ ಕೌತುಕ ಇತ್ತಲ್ಲ, ಕೊನೆಯ ಲಾಸ್ಟ್ ಫೋರ್ ಓವರ್ಸ್ ಅಲ್ಲಿ ಆಡಿದಂಥ ಆಟ ಏನಿದೆ ಭಾರತ ತಂಡಕ್ಕೆ ವಿಜಯವನ್ನ ತಂದುಕೊಡ್ತು. ಆ ವಿಜಯೋತ್ಸವ ಸಂಭ್ರಮ ಕೂಡ ಇವತ್ತು ಸಂಜೆ ನಡೆಯುತ್ತೆ ವಾಂಖೆಡೆ ಸ್ಟೇಡಿಯಂನಲ್ಲಿ. ವಾಂಖೆಡೆ ಸ್ಟೇಡಿಯಂನಲ್ಲಿ ಫ್ಯಾನ್ಸ್ ಕೂಡ ಬಂದು ಈ ಒಂದು ಸೆಲೆಬ್ರೇಷನ್ ನಲ್ಲಿ ಭಾಗಿ ಆಗಬಹುದು ಅಂತ ಈಗಾಗಲೇ ಬಿ ಸಿ ಸಿ I ಕೂಡ ತಿಳಿಸಿದೆ. ಹಾಗಾಗಿ ಅಭಿಮಾನಿಗಳು ಈ ಒಂದು ಸಂಭ್ರಮದಲ್ಲಿ ಭಾಗಿಯಾಗೋದಕ್ಕೆ ಅಂತ ಕಾಯ್ತಿದ್ದಾರೆ. ಅದರ ಬೆನ್ನಲ್ಲೇ ಪ್ರಧಾನಿ narendra modi ಕೂಡ ಟೀಮ್ ಇಂಡಿಯಾದ ಆಟಗಾರರು ಭೇಟಿಯಾಗಿ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ.